ಅಂಕಲಿ ರಾಯ್ಬಾಗ್ ರಸ್ತೆ ಟ್ರಾಕ್ಟರ್ಗಳಿಂದ ಟ್ರಾಫಿಕ್ ಕಿರಿಕಿರಿ. ಶಿವಶಕ್ತಿ ಸಕ್ಕರೆ ಕಾರ್ಖಾನೆ ಟ್ರ್ಯಾಕ್ಟರ್ಗಳು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ರಸ್ತೆಯಲ್ಲಿ ನಿಲ್ಲುತ್ತವೆ. ಇದರಿಂದಾಗಿ ಪ್ರತಿದಿನ 3-4 ಗಂಟೆಗಳವರೆಗೆ ಕಾಯಬೇಕಾಗುತ್ತೆ. ಏನಾದರೂ ಎಮರ್ಜೆನ್ಸಿ ಪೇಷಂಟ್ ಏನಾದರೂ ಬಂದ್ರೆ ಅದು ಆಸ್ಪತ್ರೆಗೆ ಹೋಗುವಷ್ಟರಲ್ಲಿ ಸಾಯೋದಂತೂ ಗ್ಯಾರಂಟಿ ಬಿಡಿ. ಇಲ್ಲಿಯ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಟ್ರಾಫಿಕ್ ಸಮಸ್ಯೆಯಿಂದ ಬೇಸತ್ತು ಹೋಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ರಾಯ್ಬಾಗ್ ಪೊಲೀಸ್ ಠಾಣೆಯವರು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಇಲ್ಲಿಯ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಟ್ರಾಫಿಕ್ ಕಿರಿಕಿರಿಯಿಂದ ಬೇಸತ್ತು ಹೋಗಿದ್ದಾರೆ. ಟ್ರಾಫಿಕ್ ಸಮಸ್ಯೆಯಿಂದ ತೊಂದರೆ ಆಗ್ತಾ ಇದೆ. ರಾಯ್ಬಾಗ್ ಪೊಲೀಸ್ ಸ್ಟೇಷನ್ ಅವರು ಕಳೆದ 3 ದಿನಗಳಿಂದ ಅವರಿಗೆ ತಿಳಿಸ್ತಾ ಇದ್ರು ಕೂಡ ಈ ಸಮಸ್ಯೆಯನ್ನ ಬಗೆಹರಿಸಲು ತಲೆ ಕೆಡಿಸಿಕೊಂಡಿಲ್ಲ. ಸ್ಥಳೀಯರಾದ ಯಡ್ರಾವ್ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಶಿಕಾಂತ್ ಮಾಳಿ ಅವರು ಪೊಲೀಸ್ ಠಾಣೆಯವರಿಗೆ ಹೇಳಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಶಶಿಕಾಂತ್ ಮಾಳಿಯವರ ಪ್ರಯತ್ನಕ್ಕೆ SP ಸಾಹೇಬ್ರಾದರೂ ಇತ್ತ ಕಡೆ ಗಮನ ಹರಿಸಿ ಈ ಟ್ರಾಫಿಕ್ ಸಮಸ್ಯೆಯನ್ನ ಬಗೆಹರಿಸಬೇಕಿದೆ. ಈ ಶಿವಶಕ್ತಿ ಸಕ್ಕರೆ ಕಾರ್ಖಾನೆಯ ಟ್ರಾಫಿಕ್ ತೊಂದರೆಯಿಂದ ಮುಕ್ತರಾಗಲು ಅನುಕೂಲ ಮಾಡಿಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. Bureau report Gangadhar S Shirgavi, GS5 TV Kannada News, Raibag.
ಇದು ಹಿಂಗೆ ದಿನ ನಡ್ದೈತ್ರಿ. ಮತ್ತು ಇದ್ರ ಸಲುವಾಗಿ ಇದು ಒಂದು ದಿವಸ, 2 ದಿವಸ, ಡೈಲಿ ಹಿಂಗೆ ಮಾಡಕತ್ತ ಬಳಿಕ ಮಂದಿ ಹೋಗೋದು ಹೆಂಗೆ? ಯಾನ್ ಅವ್ರ ಒಳಗೆ ಈ ತಮ್ಮದು ಪಾರ್ಕಿಂಗ್ ಇನ್ನೂವರೆಗೆ ಮಾಡಿಲ್ಲ. ಅದ್ರ ಸಲುವಾಗಿ ಅವ್ರು ಜರ ಯಾಂಡ ತಮ್ಮ ತಮ್ಮ ಮಾಡ್ಕೋಬೇಕು. ಇಲ್ಲಿಕ್ಕೆ ಎಲ್ಲರಿಗೆ ಟ್ರಾನ್ಸ್ಪೋರ್ಟ್ದವ್ರಿಗೆ ಎಲ್ಲರಿಗೂ ಗೊತ್ತಾಗುವಂಗೆ ಕಾಣಕೈತ್ರಿ. ಅದ್ರ ಸಲುವಾಗಿ ಇದು ಬೇಗನೆ ಮಾಡ್ಬೇಕು ಅವ್ರು ಇಷ್ಟ.
ಚಿಕ್ಕೋಡಿ ಮತ್ತು ರಾಯಬಾಗ ರಸ್ತೆಯ ಮಧ್ಯೆ ಇರುವ ಯಡ್ರಾವ್ ಗ್ರಾಮದಲ್ಲಿ ಶಿವಶಕ್ತಿ ಶುಗರ್ ಫ್ಯಾಕ್ಟ್ರಿಯಿಂದ ಒಂದು ಕಬ್ಬು ನುರಿಸುವ ಕಾರ್ಯ ಶುರು ಆದಾಗಿನಿಂದ ಕಬ್ಬಿನ ಟ್ರ್ಯಾಕ್ಟರ್ಗಳು ಮುಖ್ಯ ರಸ್ತೆಯ ಮೇಲೆ, ಜಿಲ್ಲಾ ಮುಖ್ಯ ರಸ್ತೆಯ ಮೇಲೆ ನಿಲ್ಲುತ್ತಿದ್ದು ಟ್ರಾಫಿಕ್ ಸಮಸ್ಯೆ ಉಂಟಾಗುತ್ತಿದೆ. ಈಗಾಗಲೇ ನಾನು ಇದರ ಬಗ್ಗೆ ಸ್ಥಳೀಯ ಪೊಲೀಸ್ ಠಾಣೆಗೆ ಇರ್ಬೋದು, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳಿಗೆ, ಆಮೇಲೆ SP sir ಅವರಿಗೆ ತಿಳಿಸಿರುತ್ತೇನೆ, ಕಂಟ್ರೋಲ್ ರೂಮ್ ಮುಖಾಂತರ ತಿಳಿಸಿರುತ್ತೇನೆ. ಆದರೂ ಸಹ ಈ ಸಮಸ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದೆ. ಜೊತೆ ಜೊತೆಗೆ ಆ ಟ್ರ್ಯಾಕ್ಟರ್ದವರು ಈ ಸೌಂಡ್ ಸಿಸ್ಟಮ್, ಈ ಧ್ವನಿವರ್ಧಕಗಳನ್ನು ಹಚ್ಕೊಂಡು ಬರೋದ್ರಿಂದ ದಿನದ 24 ಗಂಟೆನೂ ಟ್ರ್ಯಾಕ್ಟರ್ಗಳು ಈ ರೋಡ್ ಮೇಲೆ ಓಡಾಡುತ್ತಿರುತ್ತದೆ. ಅದರಿಂದ ಸ್ಥಳೀಯರಿಗೆ ತುಂಬ ಸಮಸ್ಯೆ ಆಗುತ್ತಿದೆ. ಟ್ರಾಫಿಕ್ ಆದಾಗ ಯಾವುದಾದ್ರೂ ಒಂದು ಪೇಷಂಟ್ ಬಂತಂತಂದರೆ ಆ ಪೇಷಂಟ್ ಆಸ್ಪತ್ರೆಗೆ ಹೋಗುವುದರಲ್ಲಿ ಸಾಯಬಹುದೇನೋ ಅನ್ನೋ ಒಂದು ಪರಿಸ್ಥಿತಿ ಇದೆ. ದಯವಿಟ್ಟು ಮೇಲಾಧಿಕಾರಿಗಳು ಈ ಕಡೆಗೆ ಲಕ್ಷ್ಯ ಕೊಟ್ಟು ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಜೊತೆ ಜೊತೆಗೆ ಆ ಟ್ರ್ಯಾಕ್ಟರ್ಗಳು ಧ್ವನಿವರ್ಧಕಗಳನ್ನು ಏನು ಹಚ್ಕೊಂಡು ಬರ್ತಿದ್ದಾರೆ, ಅವರಿಗೆ ಒಂದು ದಂಡ ವಿಧಿಸಿ ಆ ಸೌಂಡ್ ಸಿಸ್ಟಮನ್ನು ತೆಗೆಸುವ ವ್ಯವಸ್ಥೆಯನ್ನು ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಶಶಿಕಾಂತ್ ಮಾಳಿ, ಗ್ರಾಮ ಪಂಚಾಯಿತಿಯ ಸದಸ್ಯರು, ಯಡ್ರಾವ್.